ಏಕಾಏಕಿ ಜನ ಜಂಗುಳಿ ಹೆಚ್ಚಾದಂಥ ಹಿನ್ನೆಲೆಯಲ್ಲಿ ಈ ಕಾಲ್ತುಳಿತ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಉತ್ತರ ಪ್ರದೇಶದ CM Yogi Adityanath ಅವರ ಜೊತೆಯಲ್ಲಿ ಪ್ರಧಾನಿಗಳಾಗಿರುವ ನರೇಂದ್ರ ಮೋದಿಯವರು ಮಾತುಕತೆಯನ್ನು ನಡೆಸಿದ್ದಾರೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಮೃತ ಸ್ನಾನವನ್ನ ಸ್ಥಗಿತಗೊಳಿಸಲಾಗಿದೆ. 11 ಗಂಟೆಯಿಂದ ಮತ್ತೆ ಮೌನಿ ಸ್ನಾನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ಈಗ ಏನು ಅಲ್ಲಿ ಸಿಚುಯೇಷನ್ ಏನಿದೆ ಅದು ಕಂಟ್ರೋಲ್ಗೆ ತೆಗೆದುಕೊಳ್ಳೋದಕ್ಕೆ ಒಂದಷ್ಟು ಪ್ರಿಪ್ರೇಷನ್ಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ನೋಡಿ, ಕಂಪ್ಲೀಟ್ ಆಗಿ ಪೊಲೀಸರು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಆಗಿರ್ಬೋದು, ಸೆಂಟ್ರಲ್ ಫೋರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ, ಯಾಕೆಂದ್ರೆ 15 ಕೋಟಿ ಜನ ಸೇರುವಂಥ ನಿರೀಕ್ಷೆ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಭದ್ರತೆಗಳನ್ನು ಮಾಡಿಕೊಳ್ಳಲಾಗಿದೆ. ಈ ಕಾಲ್ತುಳಿತ ಯಾವ ಕಾರಣಕ್ಕೋಸ್ಕರ ಆಗಿದೆ ಅನ್ನೋದು ಅದು ತನಿಖೆಯ ಬಳಿಕ ಮಾತ್ರ ಗೊತ್ತಾಗುತ್ತೆ. ನಾವು ಈಗಲೇ ಏನೇನೋ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವರು ಅಸ್ವಸ್ಥಗೊಂಡಿದ್ದಾರೆ, ಕೆಲವರು ಗಾಯಗೊಂಡಿದ್ದಾರೆ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮತ್ತೊಂದು ಕಡೆ ವೈಮಾನಿಕ ಪರಿಶೀಲನೆ ಕೂಡ ನಡೀತಾ ಇದೆ. ಸಿಚುಯೇಷನ್ ಹೇಗಿದೆ ಅದು ಅಂಡರ್ ಕಂಟ್ರೋಲ್ಗೆ ಬರಬೇಕು. ಪರಿಸ್ಥಿತಿ ಈಗ ಕೈ ಮೀರಿ ಹೋಗದಂತೆ ಅದನ್ನ ನಿಯಂತ್ರಣಕ್ಕೆ ತರುವಂತ ಕೆಲಸವನ್ನ ಏನ್ ಮಾಡಬೇಕು ಅದನ್ನ ಈ ಕ್ಷಣಕ್ಕೆ ಮಾಡ್ಲಾಗ್ತಾ ಇದೆ. ಈಗ ಅಲ್ಲಿ ಒಂದಷ್ಟು ಆತಂಕ ಇದ್ದೇ ಇರುತ್ತೆ ನೋಡಿ. ಅಲ್ಲಿ ಜನ ಭಕ್ತರು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡಬೇಕು, ಒಂದಷ್ಟು ಆತಂಕ ಇರುತ್ತೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಸಿಗ್ತಾ ಇದೆ. ಮಹಾಕುಂಭದ ಕಾಲ್ತುಳಿತದಲ್ಲಿ ನಾಲ್ವರು ಗಾಯಗೊಂಡಿದ್ದಾರೆ ಅನ್ನೋ ಅಪ್ಡೇಟ್. ಅದು ರಾಜ್ಯದ ಬೆಳಗಾವಿ ಮೂಲದ ನಾಲ್ವರಿಗೆ ಗಾಯ ಆಗಿದೆ. 2 ಬಸ್ಗಳಲ್ಲಿ 60 ಜನ ಮಹಾಕುಂಭಕ್ಕೆ ಬಂದಿದ್ವಿ. ಪ್ರಯಾಗ್ರಾಜ್ನಲ್ಲಿ ಸರೋಜಿನಿ ನಡುವಿನ ಹಳ್ಳಿ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 9 ಜನರ ಗುಂಪಿನಲ್ಲಿ ನಾಲ್ವರು ಕಾಣ್ತಾ ಇಲ್ಲ ಅಂತೇಳಿ ಆತಂಕಕ್ಕೊಳಗಾಗಿದ್ದಾರೆ.
भावना वीडियो काप रही है बात करते करते।
ಈಗ ಗೊತ್ತಿಲ್ಲ ನಮ್ಗೆ ಇನ್ನೂ ಏನಾಗಿದೆ ಅಂತ ಸುದ್ದಿ ಗೊತ್ತಿಲ್ಲಪ್ಪ. ಇಲ್ಲ ಇಲ್ಲ
लोगों के लिए बना रहे हैं, हम लोग के लिए नहीं है।
ಇಲ್ಲ, ನಾ ಹೊಟ್ಟೆ
इससे आपको फायदा भी है।
ಕಾಂಚನ
आप आई किसकी जान गई
ಸಿಕ್ಕಿದ್ದಾರೆ.
तो आप बोल ही नहीं पा रही है।
ಸಿಕ್ಕಿದ್ದಾರೆ. ಏನು ಪೆಟ್ಟಾಗಿದೆ ಎಲ್ಲಿ ಅಂತ ನಮಗ್ ಗೊತ್ತಿಲ್ಲ. ನಾನು
भावना वीडियो काप रही है बात करते करते।
ಈಗ ಗೊತ್ತಿಲ್ಲ ನಮಗ್ ಇನ್ನೂ ಏನಾಗಿದೆ ಅಂತ ಸುದ್ದಿ ಗೊತ್ತಿಲ್ಲಪ್ಪ.
ನೋಡಿ, ಈಗ ಅಲ್ಲಿ ಈ ಕ್ಷಣಕ್ಕೆ ಏನಾಗ್ತಾ ಇದೆ ಅಂತೇಳಿ ಅಲ್ಲಿಂದ ಒಂದಷ್ಟು ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ರಾಜ್ಯದಿಂದ ಸಾಕಷ್ಟು ಜನ ಕನ್ನಡಿಗರು ತೆರಳಿದ್ದಾರೆ. ಅಷ್ಟೇ ಅಲ್ಲ, ದೇಶದಿಂದ ವಿದೇಶಗಳಿಂದಲೂ ಕೂಡ ಭಕ್ತರು ಆಗಮಿಸಿದ್ದಾರೆ. ಯಾಕೆಂದ್ರೆ ಇವತ್ತು ಸ್ನಾನವನ್ನ ಮಾಡಿದ್ರೆ ಪಾಪ ಪ್ರಾಪ್ತಿ ಆಗತ್ತೆ, ಪುಣ್ಯ ಬರುತ್ತೆ ಅಂತ ಹೇಳಿದ್ರೆ ಪಾಪ ಕಳೆದು ಪುಣ್ಯ ಪ್ರಾಪ್ತಿ ಆಗತ್ತೆ ಅಂತೇಳಿ ಒಂದು ನಂಬಿಕೆ ಇರುವಂತ ಹಿನ್ನೆಲೆಯಲ್ಲಿ 15 ಕೋಟಿ ಜನ ಇವತ್ತು ಅಮೃತ ಸ್ನಾನವನ್ನ ಮಾಡುವಂತಹ ಸಾಧ್ಯತೆ ಇದೆ ಅಂತೇಳಿ ಒಂದಷ್ಟು ಅಂದಾಜಿಸಲಾಗಿತ್ತು. ನಿನ್ನೆಯಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ರು. ಆದ್ರೆ ಕಾಲ್ತುಳಿತ ಆಗಿ ತುಂಬಾ ಜನ ಇವತ್ತು ಗಾಯಗೊಂಡಿದ್ದಾರೆ. ಅದರಲ್ಲೂ ಕರ್ನಾಟಕದಿಂದ 2 ಬಸ್ಗಳಲ್ಲಿ ತೆರಳಿದಂಥ 60 ಜನರ ಪೈಕಿ 4 ಜನರಿಗೆ ಗಾಯ ಆಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನು ಕೆಲವರು ಕಾಣೆ ಆಗಿದ್ದಾರೆ ಅಂತೇಳಿ ಕೆಲವರಲ್ಲಿ ಆತಂಕ ಕೂಡ ಇದೆ. ಮತ್ತಷ್ಟು ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಬ್ರೇಕ್ ಆದ್ಮೇಲೆ. ಕಾಲ್ತುಳಿತ ಬೆನ್ನಲ್ಲೇ ಉತ್ತರ ಪ್ರದೇಶದ ಸರ್ಕಾರ ಫುಲ್ ಅಲರ್ಟ್ ಆಗಿದೆ. Triveni Sangam ಭಾಗದಲ್ಲಿ ಭದ್ರತೆಯನ್ನ ಹೆಚ್ಚಿಸಿಕೊಳ್ಳಲಾಗಿದೆ. ರ್ಯಾಪಿಡ್ ಫೋರ್ಸ್ ಅನ್ನ ಬಳಸಿಕೊಂಡಂತಹ ಯೋಗಿ ಸರ್ಕಾರ ರಸ್ತೆಯ ಉದ್ದಕ್ಕೂ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ಯಾವುದೇ ರೀತಿಯಾದಂತಹ ಇನ್ನು ಮುಂದೆ ಅಹಿತಕರ ಘಟನೆಗಳು ಆಗದಂತೆ. ನೋಡಿ, 8ರಿಂದ 10 ಕೋಟಿಗೂ ಹೆಚ್ಚು ಜನ ಸೇರಿರುವಂತ ನಿರೀಕ್ಷೆ ಇದೆ ಇವತ್ತು. ಈ ಅತಿಯಾದ ದಟ್ಟಣೆಯಿಂದಾಗಿ ಈ ನೂಕುನುಗ್ಗಲು ಉಂಟಾಗಿರಬಹುದು ಅಂತೇಳಿ ಹೇಳಲಾಗ್ತಾ ಇದೆ. ಕೆಲವರಿಗೆ ಗಾಯಗಳಾಗಿದೆ, ಕೆಲವರು ನಾಪತ್ತೆ ಆಗಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಅಡಚಣೆಗಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನೋಡಿ, ರ್ಯಾಪಿಡ್ ಆಕ್ಷನ್ ಫೋರ್ಸ್, ಇದು rapid action force RAF team ಅಂತ ಏನ್ ಕರಿತೀವಿ, ಅದನ್ನು ಅಲ್ಲಿ ಡೆಪ್ಲಾಯ್ ಮಾಡಲಾಗಿದೆ. ಬ್ಯಾರಿಕೇಡ್ಗಳನ್ನ ಹಾಕಿ ಕಂಪ್ಲೀಟ್ ಕಂಟ್ರೋಲ್ ಮಾಡಲಾಗಿದೆ. ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿಯನ್ನ ಹತೋಟಿಗೆ ತರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ.
ಮಹಂತೇಶ್ ಒಕ್ಕುಂದ್ ಅಂತೇಳಿ ಬಿಜೆಪಿ ಕಾರ್ಯಕರ್ತರೊಬ್ರು ಅಲ್ಲೇ ಮಹಾಕುಂಭಮೇಳದಲ್ಲಿದ್ದಾರೆ. ಈಗ ಅವರು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್ ಎಲ್ಲಿದ್ದೀರಿ ನೀವೀಗ?
ನಾವಿಲ್ಲಿ ಪ್ರಯಾಗ್ರಾಜದಲ್ಲೇ ಇದ್ದೀವಿ.
ಹಾ, ಅಲ್ಲ, ಪ್ರಯಾಗ್ರಾಜ್ನಲ್ಲಿ ಯಾವ ಭಾಗದಲ್ಲಿದ್ದೀರಿ ಅಂತೇಳಿ? ಅಲ್ಲಿ ಒಂದಷ್ಟು ಸೆಕ್ಟರ್ಗಳಿದಾವಲ್ವಾ?
ಪ್ರಯಾಗ್ರಾಜ್ ಕುಂಭ ನಾವು ಸಂಗಮದಲ್ಲೇ ಇದ್ವಿ.
ಹ್ಮ್
ಈಗ ಜಸ್ಟ್ ಸಂಗಮದಿಂದ ಅದೆಲ್ಲ ಕಾಲ್ತುಳಿತದ ಇನ್ಸಿಡೆಂಟ್ ಆದಮೇಲೆ ನಮ್ಮ ನಮ್ಮ ವಾಸ್ತವ್ಯ ಸ್ಥಾನಕ್ಕೆ ಬಂದಿದ್ದೀವಿ.
ಹ್ಮ್
ಬೆಳಿಗ್ಗೆ ಸುಮಾರು ಒಂದು 2 ಗಂಟೆ ಹಂಗೆಲ್ಲ ನಾವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡೋಣ ಅಂತ ಹೊರಟಿದ್ದೆವು. ಆ್ಯಕ್ಚುಲಿ 4 ಗಂಟೆಗೆ ನಾನು ಫೇಸ್ಬುಕ್ಕಲ್ಲಿ ಲೈವ್ ಎಲ್ಲ ಬಂದಿದ್ದೆ ನೋಡಿ, ವಿಡಿಯೋ ಬಿಟ್ಟಿದ್ದೀನಿ.
ಹಾ ಹಾ
ಎಲ್ಲ ತಿಳಿಯಾಗೆ ಇತ್ತು. ಬಟ್ ಅದೇನಾಗುತ್ತೆ ಅಂತಂದರೆ, ಒಂದು ಪೀಕ್ ಲೆವೆಲ್ನ ಸಂಗಮ ಹತ್ರ ಹತ್ರ ತಲುಪಿದಾಗ ಕ್ರೌಡ್ ಜಾಸ್ತಿ ಆಗಿ ಯಾರು ನಿಯಂತ್ರಣ ಮಾಡದೇ ಇರುವಂಥ ಪರಿಸ್ಥಿತಿ ಇದು. ಆಮೇಲೆ ಸುಮಾರು ಜನ ಏನು ಮಾಡಿದ್ದಾರೆ ಅಂದರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಮತ್ತೆ ಅತಿ ವಯಸ್ಸಾಗಿರೋರ್ನ ಕರ್ಕೊಂಡ್ಬಂದಿದ್ದಾರೆ. ಜನ ಯಾವುದೋ ಒಂದು ಪರ್ಸ್ ಬಿದ್ದೋಯ್ತು, ಪರ್ಸ್ ಬಿದ್ದೋಯ್ತು ಅಂತ ತಗೊಳಕ್ಕೆ ಕೆಳಗೆ ಬಾಗಿದಂಥ ಸಂದರ್ಭದಲ್ಲಿ ನೂಕು ನುಗ್ಲು ತಳ್ಳಾಟ ಎಲ್ಲ ಆದಾಗ ಹಿಂದ್ಗಡೆ ಇರೋರು ಯಾರು ಲೆಕ್ಕ ಅವ್ರ ಮುಖದ ಮೇಲೆ ತಲೆ ಮೇಲೆ ಕಾಲಿಟ್ಕೊಂತ ಇರುವಂಥದ್ದು.
ಹ್ಮ್
ನಾವು ಸುಮಾರು ಜನ ವೃದ್ಧರನ್ನೆಲ್ಲ ಅಲ್ಲಿಂದ ರೆಸ್ಕ್ಯೂ ಮಾಡಿ ಪಕ್ಕದಲ್ಲಿ ಕೂರಿಸಿ ನೀರೆಲ್ಲ ಕುಡಿಸಿ ಅವ್ರಿಗೆ ಅವ್ರ ಕುಟುಂಬದಿಂದ ಬೇರ್ಪಟ್ಟಾಗ ಅವ್ರ ಕರೆಸಿ ಎಲ್ಲ ಸೇರಿಸಿ ಕಳಿಸಿದ್ದೀವಿ ಬೆಳಗ್ಗೆ ಬೆಳಗ್ಗೆ.
ಹ್ಮ್
ಆದ್ರೆ ಅದಕ್ಕೂ ಹೊರತಾಗಿ ಇಲ್ಲಿ ಹೇಗಿದೆ ಅಂದರೆ, ಇದು ನಾನು ವರ್ಣನೆ ಮಾಡೋಕ್ಕೂ ಆಗಲ್ಲ. ಎಷ್ಟೋ 100 ಸ್ಕ್ವೇರ್ ಕಿಲೋಮೀಟರ್ಲಿ ಜನಸಂಖ್ಯೆ ಹಬ್ಬಿದೆ.
ಹ್ಮ್
ಭಾರತದ ಎಲ್ಲ ಭಾಗದಿಂದ ಕೋಟ್ಯಾನು ಕೋಟಿ ಜನ ಬಂದಿರುವಂಥದ್ದು. ಮೌನಿ ಅಮಾವಾಸ್ಯೆ ಅದು ಪವಿತ್ರವಾದ ಸಮಯ. ಈ ಸಮಯದಲ್ಲೇ ಕುಂಭಸ್ನಾನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬಂದಿರುವಂತಹ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಸರ್ಕಾರದಿಂದ ಬಹಳಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆ ಇರುವಾಗಲೂ ಕೂಡ ನಾನು ಬೆಳಗ್ಗೆ 4 ಗಂಟೆ ಒಂದು ವಿಡಿಯೋ ಹಾಕಿರೋದು ನೀವು ನೋಡ್ಬೋದು. ಅದರಲ್ಲೂ ಕೋಟಿ ಕೋಟಿ ಜನರು ನೋಡ್ತೀರಿ. ಆದರೆ ಯಾವುದೇ ಒಂದು ಲೋಕಾಟ ತಳ್ಳಾಟ ಇರಲಿಲ್ಲ, ಜನ ಶಾಂತವಾಗಿ ಹೋಗ್ತಾ ಇದ್ರು. ಆದರೂ ಕೂಡ ಎಲ್ಲೋ ಒಂದು ದುರ್ಘಟನೆ ಸೆಕ್ಟರ್ 2 ಭಾಗದಲ್ಲಿ, ಸೆಕ್ಟರ್ ಸ್ವಲ್ಪ ತಳ್ಳಾಟ ಎಲ್ಲ ಆಗಿದೆ.
ಹ್ಮ್
ನಮ್ಮ ಬೆಳಗಾವಿಯಿಂದ ಬಂದಂಥ ಸುಮಾರು ಜನ ಕಾರ್ಯಕರ್ತರಿಗೆ, ಹೆಣ್ಮಕ್ಳು ಅವರಿಗೆ ಸ್ವಲ್ಪ ತಳ್ಳಾಟದಲ್ಲಿ ಕಾಲ್ತುಳಿತ ಎಲ್ಲ ಆಗಿ ಸ್ವಲ್ಪ ಆಸ್ಪತ್ರೆಗೆಲ್ಲ ಅಡ್ಮಿಟ್ ಆಗಿದ್ದಾರೆ.
ಹ್ಮ್
ಅದ್ರ ಜೊತೆಗೆ ಇನ್ನೊಂದಿಬ್ಬರು ಹೆಣ್ಮಕ್ಳು ಸೀರಿಯಸ್ ಇದೆ ಅಂತ ಅವ್ರನ್ನ ICU set ಮಾಡಿದ್ದಾರೆ. ಬಟ್ ನಮ್ಗೆ ಇನ್ನೂ ತೋರಿಸಿಲ್ಲ. ಸೊ ಅವ್ರನ್ನ ಎಲ್ಲಿದ್ದಾರೆ ಅಂತ ಟ್ರೇಸ್ ಮಾಡೋಕೆ ಕಷ್ಟಪಡ್ತಾ ಇದ್ದೀವಿ.
ಹಾ
ಬಟ್ ಅದಕ್ಕಾಗಿ ಇಲ್ಲಿ ವ್ಯವಸ್ಥೆ ಇನ್ನೂ ಅಂದರೆ ಇವತ್ತಿನಿಂದ ಜನ ಅಲ್ಲಿಂದ.
ಮಹಾಂತೇಶ್ ಅವರೇ, ಮಹಾಂತೇಶ್ ಒಕ್ಕುಂದವ್ರೆ, ನಿಮ್ದು ಧ್ವನಿ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ ಕೇಳೋದಕ್ಕೆ, ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಕಾಣುತ್ತೆ. ಯಾಕಂದ್ರೆ thank you at least ಏನಾಯ್ತು ಅಂತೇಳಿ ನಮಗೆ ತಿಳಿಸ್ಕೊಟ್ರಿ. ಅಲ್ಲಿ 1-2 ಲಕ್ಷ ಜನ ಅಲ್ಲ, ಕೋಟಿ ಜನ ಸೇರಿದ್ದಾರೆ. ಅಂಥ ಜಾಗದಲ್ಲಿ ನೆಟ್ವರ್ಕ್ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ನೋಡಿ ವೀಕ್ಷಕರೇ, ಒಂದೇ ಹೇಳ್ತೀನಿ, ಯಾರಾದರೂ ನಿಮಗೆ ಪರಿಚಯಸ್ಥರೋ ಸ್ನೇಹಿತರು.